ಭಗವದ್ಗೀತೆಯಲ್ಲಿ ಪ್ರತಿಯೊಂದು ಅಧ್ಯಾಯದ ಕೊನೆಯಲ್ಲಿಯೂ ಅದನ್ನ ಒಂದು ಯೋಗ ಅಂತ ಹೇಳ್ತಾರೆ. ಬೇರೆ ಬೇರೆ ಅಧ್ಯಾಯಗಳಿಗೆ ಸಾಂಖ್ಯಯೋಗ, ಕರ್ಮಯೋಗ, ಜ್ಞಾನಯೋಗ ಮುಂತಾದವು ಅನ್ವಯಿಸಬಹುದು. ಈ ಮೊದಲನೇ ಅಧ್ಯಾಯಕ್ಕೆ ಏತಕ್ಕೆ ವಿಷಾದ ಯೋಗವೆಂದು ಹೆಸರನ್ನು ಕೊಟ್ಟಿರುವರು ಎಂದು ನಮಗೆಲ್ಲ ಆಶ್ಚರ್ಯ ಆಗಬಹುದು. ಯೋಗ ಅಂದ್ರೆ ಒಂದುಗೂಡಿಸೋದು. ಜೀವಾತ್ಮನನ್ನ ಪರಮಾತ್ಮನೊಳಗೆ ಒಂದುಗೂಡಿಸೋದಕ್ಕೆ ಯೋಗ ಅಂತ ಹೇಳ್ತೇವೆ. ನಾವೀಗ ವಿಯೋಗದಲ್ಲಿರುವೆವು, ದೇವರನ್ನ ಮರೆಯುತ್ತಿರುವೆವು. ಸುತ್ತಮುತ್ತಲಿರುವ ಪ್ರಾಪಂಚಿಕ ವಸ್ತುಗಳನ್ನೇ ಸತ್ಯವೆಂದು ಭ್ರಮಿಸಿ ಅದರಲ್ಲಿ ತಲ್ಲೀನರಾಗಿರುವೆವು. ಯೋಗ ಎಂಬುದು ಬಂದು ನಮ್ಮನ್ನು ದೇವರೊಡನೆ ಸೇರಿಸೋದು. ವಿಷಾದ ಹೇಗೆ ನಮ್ಮನ್ನ ಸೇರಿಸುವುದು? ವಿಷಾದವೇ ಸೇರಿಸುವುದಿಲ್ಲ. ವಿಷಾದ ಜೀವಿಯ ಮನಸ್ಸನ್ನು ದೇವರೆಡೆಗೆ ಹೋಗಲು ಅಣಿ ಮಾಡುವುದು. ವಿಷಾದಕ್ಕೆ ಜೀವನದಲ್ಲಿ ಒಂದು ದೊಡ್ಡ ಸ್ಥಾನ ಇದೆ. ಸಾಧಾರಣವಾಗಿ ಮನುಷ್ಯ ಕೆಳಗಿನ ಭೂಮಿಕೆಯಲ್ಲಿ ಕೆಲಸ ಮಾಡುತ್ತಿರುವನು. ಮೇಲಿನ ಭೂಮಿಕೆಗೆ ಹೋಗಬೇಕಾದಾಗ ಯಾತನೆಯ ಬೆಲೆಯನ್ನ ಕೊಟ್ಟಲ್ಲದೆ ಸಾಧ್ಯವಿಲ್ಲ. ಆ ಯಾತನೆ ನಮ್ಮ ಇಡೀ ಜೀವನಕ್ಕೆ ಸಿಡಿಲಿನ ಪೆಟ್ಟಿನಂತೆ ಬೀಳುವುದು. ನಮ್ಮನ್ನು ಅಲ್ಲೋಲ ಕಲ್ಲೋಲ ಮಾಡುವುದು ಮೊದಲು. ಅನಂತರವೇ ಅದು ನಮ್ಮ ಜೀವನದಲ್ಲಿ ಸರಿ ಹೊಂದಿಕೊಳ್ಳುವುದು. ಅರ್ಜುನ ಯುದ್ಧವನ್ನ ತನ್ನ ಕೇವಲ ವ್ಯಷ್ಟಿ ದೃಷ್ಟಿಯಿಂದ ನೋಡುತ್ತಿದ್ದ. ಅವನು ಸಮಷ್ಟಿಯ ದೃಷ್ಟಿಯ ಕಡೆ ಹೋಗಬೇಕಾಗಿದೆ. ಜೀವನದಲ್ಲಿ ಹೊಸದಕ್ಕೆ ಹೊಂದಿಕೊಳ್ಳುವಾಗ ಯಾವಾಗಲೂ ಯಾತನೆ ಆಗುವುದು. ಇದುವರೆಗೆ ಒಂದು ಕಡೆ ಬೆಳೆದ ಒಂದು ಸಸಿಯನ್ನ ಕಿತ್ತು ಬೇರೆ ಕಡೆ ಹಾಕಿದರೆ ಅದು ಒಂದೆರಡು ದಿನ ಬಾಡಿ ಹೋಗುವುದು, ಹಳೆಯ ಎಲೆಗಳೆಲ್ಲ ಉದುರಿ ಹೋಗುವುದು. ಅನಂತರ ಹೊಸ ನೆಲದಲ್ಲಿ ಬೇರು ಬಿಟ್ಟಾದ ಮೇಲೆ ಪುನಃ ಚೇತರಿಸಿಕೊಳ್ಳುವುದು. ಹೊಸ ಎಲೆಗಳು ಚಿಗುರುವುವು. ಕುರುಕ್ಷೇತ್ರದ ಯುದ್ಧವನ್ನು ಕೇವಲ ತನ್ನ ಲಾಭದ ದೃಷ್ಟಿಯಿಂದ ಮಾತ್ರ ನೋಡುತ್ತಿದ್ದ ಅರ್ಜುನನಿಗೆ ತೀವ್ರ ಯಾತನೆ ಆಗುವುದು. ತನಗೆ ಜಯ ಸಿಕ್ಕಬೇಕಾದರೆ ವಿರೋಧ ಪಕ್ಷದಲ್ಲಿರುವ ಗುರು ಹಿರಿಯರನ್ನ, ಬಂಧು ಬಾಂಧವರನ್ನ ನಿರ್ನಾಮ ಮಾಡದಲ್ಲದೆ ಸಾಧ್ಯವಾಗುವುದಿಲ್ಲ. ಆಗ ವ್ಯಾಮೋಹ ವಿಷಾದದ ಹೆಸರಿನಲ್ಲಿ ಅರ್ಜುನನ ಮನಸ್ಸಿನ ಮೇಲೆ ದಾಳಿ ಇಟ್ಟಿತ್ತು. ಗಾಂಡೀವ ಕೈಯಿಂದ ಜಾರಿತು, ಕಣ್ಣು ಹನಿಗೂಡಿತು, ಅಂಗಾಂಗಗಳೆಲ್ಲ ಶೋಕದಿಂದ ಕಾಯತೊಡಗಿತು. ಆ ಸಮಯದಲ್ಲಿ ಏನು ಮಾಡಬೇಕೆಂದು ಕಾಣದಾದ. ಶ್ರೀಕೃಷ್ಣ ಅರ್ಜುನನಿಗೆ ತಾನು ಮಾಡುವ ಕೆಲಸವನ್ನ ಬೇರೆ ದೃಷ್ಟಿಯಿಂದ ಹೇಗೆ ಮಾಡಬೇಕೆಂಬುದನ್ನ ತೋರುವರು. ಭಗವದ್ಗೀತೆಯ ಮಳೆ ಪ್ರಾರಂಭವಾಗಬೇಕಾದರೆ ವಿಷಾದ ಮೋಡದಂತೆ ಇದೆ. ವಿಷಾದದ ಮೋಡ ಅರ್ಜುನನನ್ನ ಕವಿಯದೇ ಇದ್ದಿದ್ದರೆ ಭಗವಂತನ ವಾಣಿಯ ಹನಿ ಬೀಳುತ್ತಿರಲಿಲ್ಲ. ಆದ ಕಾರಣ ವಿಷಾದ ಒಂದು ಹಿನ್ನೆಲೆಯನ್ನ ಕಲ್ಪಿಸುವುದು. ಧೃತರಾಷ್ಟ್ರ ಸಂಜಯನನ್ನ ಕುರಿತು ಮುಂದೆ ಏನು ಹೇಳುತ್ತಾನೆ? ಭಗವದ್ಗೀತೆಯ ಅರ್ಜುನನ ವಿಷಾದ ಯೋಗ ಹೇಗೆ ಪ್ರಾರಂಭವಾಗುತ್ತದೆ ನಾಳೆ ನೋಡೋಣ.